Vishwavani Property. ಹತ್ತು ಲಕ್ಷ ರೂಪಾಯಿ ಬಜೆಟ್ನಲ್ಲಿ ಒನ್ ಬಿ ಎಚ್ ಕೆ ಮನೆ ನಿರ್ಮಿಸಬಹುದಾ? ಇಂದು ಬಹಳ ಜನರ ಮನಸ್ಸಿನಲ್ಲಿ ಇರುವ ಈ ಒಂದು ಪ್ರಮುಖ ಪ್ರಶ್ನೆಗೆ ಇವತ್ತು ಉತ್ತರ ಹುಡ್ಕೋಣ. ಮನೆ ಕಟ್ಟುವುದು ಕನಸು, ಆದರೆ ಖರ್ಚಿನ ಭೀತಿ ಹಲವರಿಗೆ ತಡೆಯಾಗುತ್ತೆ. ಇದನ್ನು ಹೇಗೆ ಯೋಜನೆ ಮಾಡಿದರೆ ಸಾಧ್ಯ, ಎಲ್ಲಿ ಖರ್ಚು ಕಡಿಮೆ ಮಾಡಬಹುದು ಎಂಬುದರ ಪಿನ್ ಟು ಪಿನ್ ಮಾಹಿತಿಯನ್ನ ಇವತ್ತು ನೋಡೋಣ. ಮೊದಲಿಗೆ ಜಾಗದ ವಿಚಾರ. ಇಲ್ಲಿ ನಾವು ಜಾಗ ಅಂದ್ರೆ ಸೈಟ್ ಬೆಲೆ ಸೇರಿಸ್ತಾ ಇಲ್ಲ. ಇಲ್ಲಿ ನೀಡುವ ಎಲ್ಲ ಅಂಕಿಅಂಶಗಳು ನಿರ್ಮಾಣದ ವೆಚ್ಚದ ಬಗ್ಗೆ ಮಾತ್ರ ಆಗಿರುತ್ತೆ. ಜಾಗ ನಿಮ್ಮದಾಗಿದ್ರೆ ಸುಮಾರು ನಾನೂರರಿಂದ ಐನೂರು ಚದರ ಅಡಿ ಬಿಲ್ಟ್ ಅಪ್ ಏರಿಯಾಗೆ ಈ ಬಜೆಟ್ ಅನ್ವಯವಾಗುತ್ತೆ. ಇನ್ನು ಪ್ಲಾನಿಂಗ್ ಮತ್ತು ಡಿಸೈನ್ ಹೇಗಿರಬೇಕು ಅನ್ನೋದನ್ನ ನೋಡೋಣ. ನಾನೂರ ಐವತ್ತರಿಂದ ಐನೂರು ಚದರ ಅಡಿ ಜಾಗದಲ್ಲಿ ಒಂದು ಹಾಲ್, ಒಂದು ಬೆಡ್ರೂಮ್, ಕಿಚನ್ ಮತ್ತು ಅಟ್ಯಾಚ್ ಬಾತ್ರೂಮ್ ನಿರ್ಮಾಣ ಮಾಡಬಹುದು. ಮನೆ ನಿರ್ಮಾಣಕ್ಕೆ ಸರಳ ಚೌಕಾಕಾರದ ಪ್ಲಾನ್ ಹಾಕಿಕೊಂಡ್ರೆ ಖರ್ಚು ಕಡಿಮೆ. ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿಗೆ ಮುಖ್ಯ ದ್ವಾರವನ್ನ ತಪ್ಪಿಸಬೇಕು. ಉತ್ತರ ಅಥವಾ ಪೂರ್ವಕ್ಕೆ ಬೆಳಕು ಹೆಚ್ಚು, ಆ ಭಾಗಕ್ಕೆ ಮುಖ್ಯ ದ್ವಾರ ಬರಬೇಕು. ಇನ್ನು ವೃತ್ತಿಪರ ಆರ್ಕಿಟೆಕ್ಟ್ ಅಥವಾ ಲೋಕಲ್ ಇಂಜಿನಿಯರ್ ಅವರಿಂದ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಬೆಲೆಗೆ ಉತ್ತಮ ಬಿಲ್ಡಿಂಗ್ ಪ್ಲಾನ್ ಅನ್ನ ಪಡಿಬಹುದು. ಅಂದ ಹಾಗೆ ಪ್ಲಾನ್ ಸರಳವಾಗಿದ್ರೆ ಫೌಂಡೇಷನ್ ಮತ್ತು ಗೋಡೆಗಳ ಮೇಲೆ ಖರ್ಚು ಕಡಿಮೆ ಬೀಳುತ್ತೆ. ಈಗ ಫೌಂಡೇಷನ್ ಮತ್ತು ಸ್ಟ್ರಕ್ಚರ್ ಹೇಗಿರಬೇಕು ಅನ್ನೋದನ್ನ ನೋಡೋಣ. ಫೌಂಡೇಶನ್ಗೆ ರಬ್ಬಲ್ ಫೌಂಡೇಷನ್ ಅಥವಾ ಪಿ ಸಿ ಸಿ ಫೂಟಿಂಗ್ ಆಯ್ಕೆ ಮಾಡಿಕೊಳ್ಬಹುದು. ಇದಕ್ಕೆ ಅಂದಾಜು ಎರಡರಿಂದ ಎರಡೂವರೆ ಲಕ್ಷ ರೂಪಾಯಿ ಖರ್ಚಾಗಬಹುದು. I S I ಮಾನ್ಯತೆ ಪಡೆದಿರುವ ಕಬ್ಬಿಣ ಮತ್ತು ಸಿಮೆಂಟ್ ಅನ್ನ ಬಲ್ಕ್ ಆಗಿ ಖರೀದಿಸಿ. ಸ್ಥಳೀಯವಾಗಿ ಸಿಗುವ ಮರಳನ್ನ ಬಳಕೆ ಮಾಡಿದ್ರೆ ಖರ್ಚು ಕಡಿಮೆ ಬೀಳುತ್ತೆ. ಇನ್ನು ಕಾಂಟ್ರಾಕ್ಟರ್ ಜೊತೆಗೂ ನಿರ್ಮಾಣ ವೆಚ್ಚದಲ್ಲಿ ಲಂಪ್ ಸಮ್ ರೇಟ್ ಡೀಲ್ ಮಾಡ್ಕೊಳ್ಬೇಕು. ಇನ್ನು ಗೋಡೆಗಳ ನಿರ್ಮಾಣದ ಬಗ್ಗೆ ಸ್ವಲ್ಪ ನೋಡೋಣ. ಗೋಡೆಗಳ ನಿರ್ಮಾಣಕ್ಕೆ ಸಾಲಿಡ್ ಬ್ಲಾಕ್ಸ್ ಅಥವಾ ರೆಡ್ ಬ್ರಿಕ್ಸ್ ಬಳಕೆ ಮಾಡಿ. ಇದಕ್ಕಾಗಿ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಖರ್ಚು ಸಂಭವಿಸುತ್ತೆ. ಗೋಡೆಗಳನ್ನ ಹತ್ತು ಅಡಿಗಳಿಗೆ ಕಟ್ಟುವುದರಿಂದ ಹಣಕಾಸು ಉಳಿತಾಯ ಮಾಡಬಹುದು. ಆಧುನಿಕ ಫ್ಲೈ ಆಶ್ ಬ್ರಿಕ್ಸ್ ಕಡಿಮೆ ಬೆಲೆಗೆ ಲಭ್ಯ. ಇವು ಉಷ್ಣಾಂಶ ನಿರ್ವಹಣೆಯಲ್ಲೂ ಅತ್ಯುತ್ತಮವಾಗಿರುತ್ತೆ. ರೂಫ್ ಮತ್ತು ಆರ್ ಸಿ ಸಿ ಸ್ಲ್ಯಾಬ್ಸ್ ಬಹುಮುಖ್ಯ. R C C flat slabs ನಿರ್ಮಾಣ ಮಾಡಬೇಕಾದ್ರೆ ಒಂದೂವರೆಯಿಂದ ಒನ್ ಪಾಯಿಂಟ್ ಏಟ್ ಲ್ಯಾಕ್ ರೂಪಾಯಿ ಖರ್ಚಾಗುತ್ತೆ. ಇನ್ನು ಕಾಂಕ್ರೀಟ್ ಮಿಕ್ಸ್ ಸಲುವಾಗಿ ಎಂ ಟ್ವೆಂಟಿ ಬಳಕೆ ಮಾಡಿದ್ರೆ ಉತ್ತಮ. ರೂಫ್ ವಾಟರ್ ಪ್ರೂಫಿಂಗ್ ಸಲುವಾಗಿ ಡಾಕ್ಟರ್ ಫಿಕ್ಸ್ it coating ಮಾಡಿಸಿ. ಇದು ಚದರ ಅಡಿಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ದರದಲ್ಲಿ ಲಭ್ಯವಿದೆ. ಇನ್ನು ಡೋರ್ಸ್ ಮತ್ತು ವಿಂಡೋಸ್ ಖರ್ಚು ತಗ್ಗಿಸೋದು ಹೇಗೆ ಅನ್ನೋದನ್ನ ನೋಡೋಣ. ಮನೆಯ ಮುಖ್ಯ ದ್ವಾರಕ್ಕೆ ಹದಿನೈದರಿಂದ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಇದು ಟೀಕ್ ವಿನೀರ್ ಅಥವಾ ಗುಣಮಟ್ಟದ ಮರದಾಗಿದ್ರೆ ಉತ್ತಮ. ಒಳಾಂಗಣದಲ್ಲಿ ಬಳಕೆ ಮಾಡಲಾಗುವ ಬಾಗಿಲುಗಳಿಗೆ ಐದು ಸಾವಿರ ರೂಪಾಯಿ ಸಾಕು. ಒಟ್ಟು ಮೂರು ಬಾಗಿಲು ಬೇಕಾಗುತ್ತೆ. ಅಲ್ಯೂಮಿನಿಯಂ ಅಥವಾ ಯು ಪಿ ವಿ ಸಿ ಕಿಟಕಿಗಳ ಬಳಕೆ ಮಾಡಬಹುದು. ಇದಕ್ಕೆ ಒಂದು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಅಂದಹಾಗೆ ಕಿಟಕಿ ಮತ್ತು ಬಾಗಿಲುಗಳ ಸಲುವಾಗಿ ಒಟ್ಟು ಎಪ್ಪತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ.
ಇನ್ನು ಫ್ಲೋರಿಂಗ್ ಮತ್ತು ಟೈಲ್ಸ್ನಲ್ಲೂ ಉಳಿತಾಯ ಮಾಡಬಹುದು. ಗುಣಮಟ್ಟದ ವಿಟ್ರಿಫೈಡ್ ಟೈಲ್ಸ್ಗಳು ಚದರ ಅಡಿಗೆ ಅರವತ್ತರಿಂದ ಎಪ್ಪತ್ತು ರೂಪಾಯಿ ದರದಲ್ಲಿ ಲಭ್ಯ ಇದೆ. ಐನೂರು ಚದರ ಅಡಿಗೆ ಟೈಲ್ಸ್ ಹಾಕಿಸಲು ಕೂಲಿ ಎಲ್ಲ ಸೇರಿ ಮೂರು ಲಕ್ಷ ರೂಪಾಯಿ ಬೇಕಾಗಬಹುದು. ಅಂದಹಾಗೆ ಎಲೆಕ್ಟ್ರಿಕಲ್ ಮತ್ತು ಪ್ಲಂಬಿಂಗ್ ಸರಳ ಆಯ್ಕೆ ಉತ್ತಮ. ಸರಳ ವೈರಿಂಗ್, ಸ್ವಿಚ್ಗಳು, ಟಿವಿ ಬಾಕ್ಸ್ ಸಲುವಾಗಿ ಎಂಬತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ. ಪ್ಲಂಬಿಂಗ್ ಕೆಲಸಕ್ಕೆ ಬೇಕಾದ ಸಿಪಿವಿಸಿ ಪೈಪ್ಸ್, ಬಾತ್ರೂಮ್ ಫಿಟ್ಟಿಂಗ್ಸ್ ಎಲ್ಲದಕ್ಕೂ ಎಪ್ಪತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ. ಇನ್ನು ಪೇಂಟಿಂಗ್ಸ್ ಮತ್ತು ಫಿನಿಶಿಂಗ್ ಕಡೆಗೂ ಗಮನ ಕೊಡಬೇಕು. ಒಳಾಂಗಣಕ್ಕೆ ಪ್ರೈಮರ್ ಮತ್ತು ಎಮಲ್ಷನ್ ಬಳಸಲು ನಲವತ್ತು ಸಾವಿರ ರೂಪಾಯಿ ವೆಚ್ಚ ಆಗುತ್ತೆ. ಹೊರಾಂಗಣಕ್ಕೆ ವೆದರ್ ಕೋಟಿಂಗ್ ಮಾಡಲು ಮೂವತ್ತು ಸಾವಿರ ರೂಪಾಯಿ ಬೇಕಾಗುತ್ತೆ. ಸೀಲಿಂಗ್ ಪುಟ್ಟಿ ಸಲುವಾಗಿ ಕನಿಷ್ಠ ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಾಗಬಹುದು. ಫರ್ನಿಚರ್ ಮತ್ತು ಇಂಟೀರಿಯರ್ ಸ್ಮಾರ್ಟ್ ಬೈ ಮಾಡಬೇಕು. ಸಾಮಾನ್ಯ ರೀತಿಯ ಮಾಡ್ಯುಲರ್ ಕಿಚನ್ ನಿರ್ಮಾಣಕ್ಕೆ ಅರವತ್ತರಿಂದ ಎಂಬತ್ತು ಸಾವಿರ ರೂಪಾಯಿ ಬೇಕೇ ಬೇಕು. ಸರಳ ವಾರ್ಡ್ರೋಬ್ ನಿರ್ಮಾಣ ಮಾಡಲು ನಲವತ್ತು ಸಾವಿರ ರೂಪಾಯಿ ಖರ್ಚಾಗುತ್ತೆ. ಕಿಟಕಿ ಮತ್ತು ಬಾಗಿಲುಗಳಿಗೆ ಕರ್ಟನ್ ಸಲುವಾಗಿ ಇಪ್ಪತ್ತು ಸಾವಿರ ರೂಪಾಯಿ ಬೇಕಾಗತ್ತೆ. ಇನ್ನು ಉಳಿತಾಯಕ್ಕೆ ಕೆಲ ಪ್ರಮುಖ ಸಲಹೆಗಳು. ಸರಕುಗಳನ್ನ ಬಲ್ಕ್ ಆಗಿ ಖರೀದಿ ಮಾಡಿದ್ರೆ ಐದರಿಂದ ಹತ್ತು ಪರ್ಸೆಂಟ್ನಷ್ಟು ಉಳಿತಾಯ ಮಾಡಬಹುದು. ಸೀಸನ್ ಎಂಡ್ ಆದ್ರೆ ಸಮ್ಮರ್ ಎಂಡ್ ಡಿಸ್ಕೌಂಟ್ ಸಮಯದಲ್ಲಿ ಸರಕುಗಳನ್ನ ಖರೀದಿ ಮಾಡಿ. ಸ್ಥಳೀಯ ಡೀಲರ್ಗಳಿಂದ ತೆಗೆದುಕೊಳ್ಳುವುದರಿಂದ ಟ್ರಾನ್ಸ್ಪೋರ್ಟ್ ಖರ್ಚು ಕೂಡ ಕಡಿಮೆ ಬೀಳುತ್ತೆ. ಕೂಲಿ ಆಳುಗಳ ಸೇವೆಯನ್ನ ಲಂಪ್ ಸಮ್ ಕಾಂಟ್ರಾಕ್ಟ್ ಪಡೆದ್ರೆ ಉತ್ತಮ. ಇನ್ನು ಹೆಚ್ಚುವರಿ ಖರ್ಚುಗಳು ಏನೇನು ಅಂತ ನೋಡೋಣ. ಸ್ಥಳೀಯ ಮುನ್ಸಿಪಾಲಿಟಿ ಮಾನ್ಯತೆ ಪಡೆಯಲು ಎಲೆಕ್ಟ್ರಿಕ್ ಮೀಟರ್, ವಾಟರ್ ಮೀಟರ್ ಸಲುವಾಗಿ ಐವತ್ತರಿಂದ ಎಪ್ಪತ್ತು ಸಾವಿರ ರೂಪಾಯಿ ಬೇಕು. ಸದಾ ನಮ್ಮ ಬಜೆಟ್ಗಿಂತಲೂ ಒಂದೆರಡು ಲಕ್ಷ ರೂಪಾಯಿ ಹೆಚ್ಚಾಗಿ ಇಟ್ಕೊಂಡ್ರೆ ಉತ್ತಮ. ಇನ್ನು ಅಂತಿಮವಾಗಿ ಹೇಳುವುದಾದರೆ ಸರಿಯಾದ ಯೋಜನೆ, ಸರಿಯಾದ ಮೆಟೀರಿಯಲ್ ಆಯ್ಕೆ ಮತ್ತು ಶಿಸ್ತಿನ ಮೇಲ್ವಿಚಾರಣೆ ಇದ್ರೆ ಹತ್ತು ಲಕ್ಷದೊಳಗೆ ಒನ್ ಬಿ ಎಚ್ ಕೆ ಮನೆಯನ್ನ ನಿರ್ಮಾಣ ಮಾಡಬಹುದು. ಇನ್ನು ಕಾಂಟ್ರಾಕ್ಟರ್ ಮೇಲೆ ನೂರಕ್ಕೆ ನೂರು ಅವಲಂಬನೆ ಬಿಟ್ಟು ನೀವು ಕೂಡ ಪ್ರತಿ ಹಂತ ನೋಡಿದರೆ ಖರ್ಚು ನಿಯಂತ್ರಣ ಸಾಧ್ಯ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದಾದರೆ ವಿಶ್ವವಾಣಿ ಪ್ರಾಪರ್ಟಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದ.